ನೋಡ್ರು, ನಿಮ್ಮ ನರೇಂದ್ರ ಮೋದಿಯವರು ನಿರ್ಮಿಸಿರುವಂತಹ ನೂತನ ಸಂಸದ್ ಭವನದ ಒಳಗಡೆಯಿಂದ ನೀರು ಸೋರಿಕೆ ಆಗ್ತಿದೆ ಅಂಧಭಕ್ತರ ಅಂತ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಪೋಸ್ಟ್ಗಳನ್ನು ಮಾಡ್ತಾಯಿದ್ರು. ಇವಾಗಲೂ ಸಹ ಪೋಸ್ಟ್ಗಳನ್ನು ಮಾಡ್ತಾನೇ ಇದ್ದಾರೆ. ಇಂಥವ್ರಿಗೆಲ್ಲ ಒಂದೇ ಒಂದು ಮಾತನ್ನು ಹೇಳಬೇಕು ಅಂತ ತುಂಬ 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 ಇಷ್ಟವಾಗ್ತಾ ಇದೆ. ಅಯ್ಯೋ ಕೇಳಿಸ್ಕೊಳ್ರೋ ತಗಡುಗಳ, ಈ ನಮ್ಮ ದೇಶಕ್ಕೆ ಸ್ವತಂತ್ರ ಒಂದು ಎಪ್ಪತ್ತ ಐದು ವರ್ಷಗಳು ಕಳೆದ್ರೂ ಗುಲಾಮಗಿರಿಯ ಸಂಕೇತವಾಗಿರುವ ಹಳೆಯ ಸಂಸತ್ ಭವನದ ಒಳಗಡೆನೆ ಕುಳಿತುಕೊಂಡು ಈ ನಮ್ಮ ದೇಶವನ್ನು ಆಡಳಿತವನ್ನು ನಡೆಸ್ತಾ ಇದ್ದರು. ಆ ಗುಲಾಮಗಿರಿಯ ಸಂಕೇತದಿಂದ ಹೊರಬರೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆ ಗುಲಾಮಗಿರಿಯ ಸಂಕೇತದಿಂದ ಹೊರಬಂದು ನಮ್ಮದೇ ಆದಂತಹ ಹೊಸದಾದಂತಹ ಸಂಸತ್ ಭವನವನ್ನು ನಿರ್ಮಿಸುವಂತಹ ಯೋಗ್ಯತೆ ಅಂತೂ ನಿಮ್ಗಳಿಗಂತೂ ಸಹ ಇರಲಿಲ್ಲ. ನರೇಂದ್ರ ಮೋದಿಯವರು ಹೊಸದಾದಂತಹ ಸಂಸತ್ ಭವನವನ್ನು ಈ ದೇಶಕ್ಕೆ ನೀಡಿದ್ದಾರೆ. ಇಲ್ಲೊಂದು ಪೋಸ್ಟ್ ಹಾಕ್ಬಿಡೋದು, ಇಲ್ಲೊಂದು ಪೋಸ್ಟ್ ಹಾಕ್ಬಿಡೋದು, ನೋಡ್ರೋ ಇದು ಹಳೆಯ ಸಂಸತ್ ಭವನ, ಇದು ಹೊಸ ಸಂಸತ್ ಭವನ ಅಂತ ಕಂಪೇರ್ ಮಾಡಿ ಮಾತನಾಡುವಂತಹದ್ದು. ನಿಮ್ಮ ಹಳೆಯ ಸಂಸತ್ ಭವನ ಇದೆಯಲ್ಲ, ನಿಮ್ಮ ಹಳೆಯ ಸಂಸತ್ ಭವನ ಸ್ವತಂತ್ರ ಬಂದ ನಂತರ ನಿರ್ಮಿಸಿದಂತಹದ್ದಲ್ಲ, ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿದ್ದಂತಹದ್ದು. ಅದನ್ನು ಫಸ್ಟು ತಲೆಯಲ್ಲಿ ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ. ಹೌದು, ಹೊಸ ಸಂಸತ್ ಭವನದಲ್ಲಿ ಕೆಲವೊಂದಷ್ಟು ಲೋಪದೋಷಗಳಿದ್ದಾವೆ, ಅದನ್ನು ಸರಿಪಡಿಸ್ಕೊಳ್ತಾರೆ ಬಿಡಿ. ಅಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ, ಅಷ್ಟು ದೊಡ್ಡ ಪ್ರಾಜೆಕ್ಟಲ್ಲಿ ಇಷ್ಟು ಚಿಕ್ಕ ಪುಟ್ಟದ್ದು ಯಾವುದೂ ತಪ್ಪು ಇಲ್ಲ ಅಂತ ಅಂದ್ಬಿಟ್ರೆ ಎಂತೆಂಥ ಪ್ರಾಜೆಕ್ಟಲ್ಲಿ ಎಷ್ಟೆಷ್ಟೋ ತಪ್ಪುಗಳನ್ನದಿರುತ್ತೆ. ಈಗ ಬ್ರಿಟಿಷರ ಕಾಲದಲ್ಲಿ ಹಳೆಯ ಸಂಸತ್ ಭವನವನ್ನು ನಿರ್ಮಿಸಿದ್ರು, ಅವಾಗ ಯಾವುದೇ ರೀತಿಯಾದಂತಹ ತಪ್ಪುಗಳಿರಲಿಲ್ವಾ? ಅದು ಎಲ್ಲವೂ ಸಹ ಸರಿಯಾಗಿಯೇ ನಿರ್ಮಿಸಿದ್ರ? ನೀವು ಸಾಕ್ಷಿಯನ್ನು ನೀಡ್ತೀರಾ? ಅವಾಗ ಯಾವುದೇ ರೀತಿಯಾದಂತಹ ಲೋಪದೋಷಗಳಿರಲಿಲ್ಲ ಅಂತಂದ್ಬಿಟ್ಟು ನೀವೇನಾರು ಸಾಕ್ಷಿ ನೀಡಬೇಕು ಅಂದರೆ ನಿಮ್ಮ ಮುತ್ತಾತಿರ ಕಾಲ, ಅವರ ತಾತಂದಿರ ಕಾಲ, ಆ ಕಾಲಕ್ಕೆ ಹೋಗಿ ನೀವು ಸಾಕ್ಷಿಗಳನ್ನು ಕಲೆ ಹಾಕ್ಬಿಟ್ಟು ಬರಬೇಕಾಗುತ್ತೆ. ನರೇಂದ್ರ ಮೋದಿಯವರು ನೂತನ ಸಂಸತ್ ಭವನವನ್ನು ಏನು ಅವ್ರ ಮನೆಗೆ ಅಂತಂದ್ಬಿಟ್ಟು ಕಟ್ಟಿಸ್ಕೊಂಡಿದ್ದಾರೆ? ಇಲ್ಲ ತಾನೇ, ದೇಶಕ್ಕಾಗಿ ನಿರ್ಮಿಸಿರುವಂತಹದ್ದು. ದೇಶದ ವಿಚಾರವಾಗಿ ಬಂದಾಗ ದೇಶದ ವಿಚಾರವನ್ನು ಮಾತನಾಡಿ, ರಾಜಕೀಯ ಬಂದಾಗ ನಾವು ನೀವು ಮಾತಾಡೋಣ. ಇದರಲ್ಲಿ ಅದನ್ನು ಬಿಟ್ಬಿಟ್ಟು ಎಲ್ಲದರಲ್ಲೂ ರಾಜಕೀಯವನ್ನು ಹುಡ್ಕುವಂತಹದ್ದು. ಆ ಒಂದೇ ಭಾರತ್ ಟ್ರೈನ್ಗೆ ಕಲ್ಲನ್ನು ತೆಗೆದುಕೊಂಡು ಹೊಡಿತಾರೆ ಅಭಿವೃದ್ಧಿಯ ವಿಚಾರವಾಗಿ ಬಂದ ಅಂಥವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಯೋಗ್ಯತೆ ಇಲ್ಲದಂಥವರೆಲ್ಲ ಇವತ್ತಿನ ದಿನ ಯಾವ್ಯಾವುದೋ ವಿಚಾರದಲ್ಲಿ ಪ್ರಶ್ನೆಗಳನ್ನು ಮಾಡ್ತಾರೆ. ನಿಮಗೆಲ್ಲ ಹೊಸ ಮನೆ ಬೇಕು, ನಮಗೆಲ್ಲ ಹೊಸ ಮನೆ ಬೇಕು, ಈ ನಮ್ಮ ದೇಶಕ್ಕೆ ಒಂದು ಹೊಸದಾದಂತಹ ಮನೆ ಬೇಡವಾ? ಕಾಲ ಬದಲಾಗಿದೆ, ಎಲ್ಲ ಟೆಕ್ನಾಲಜಿ ಎಲ್ಲ ಬದಲಾಗಿದೆ, ಅದೇನು ಅರ್ಥವನ್ನೇ ಮಾಡ್ಕೊಳ್ಳೋದಿಲ್ಲ ನೀವು. ಏನೋಪ್ಪ ಅದೇ ಹೇಳ್ತಾರಲ್ಲ, ಏನೋ ಒಂದು ಯಾರ ಮುಂದೆನೋ ಏನೋ ಬಾರಿಸಿದ್ರು ಅಂತ, ಆ ರೀತಿಯಾಗಾಯಿತು ನಿಮ್ಗಳಿಗೆ ಹೇಳುವಂತಹದ್ದು ನಾವುಗಳು. ಸರಿ ಕಣ್ರಪ್ಪ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಹಳೆಯ, ನೀವು ಅಧಿಕಾರಕ್ಕೆ ಬಂದ ನಂತರ ನಿಮ್ಮ ಹಳೆಯ ಸಂಸತ್ ಭವನದಲ್ಲೇ ಕುಳಿತುಕೊಂಡು ಆಡಳಿತವನ್ನು ನಡೆಸಿ. ಜೈ ಉದ್ಧಾರ.